ಚಿಂತಾಮಣಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಜಗಜೀವನ್ ರಾಮ್ರವರ ಭಾವಚಿತ್ರಕ್ಕೆ ಅವಮಾನ, ದಲಿತ ಮುಖಂಡರ ಖಂಡನೆ. ಚಿಂತಾಮಣಿ ನಗರದಲ್ಲಿನ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಬಾಬು ಜಗಜೀವನ್ ರಾಮ್ರವರ ಭಾವಚಿತ್ರವನ್ನು ಕಸದಲ್ಲಿ ಬಿಸಾಡಿ ಅವಮಾನ ಮಾಡಲಾಗಿದ್ದು, ಈ ಘಟನೆಯನ್ನು ಮಾದಿಗ ದಂಡೋರ ಮತ್ತು ದಲಿತ ಮುಖಂಡರುಗಳು ಖಂಡಿಸಿದ್ದಾರೆ. ಚಿಂತಾಮಣಿ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಮಾಜಿ ಉಪಪ್ರಧಾನಿ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ರವರ ಭಾವಚಿತ್ರವನ್ನು ಬಿಸಾಡಿರುವುದನ್ನು ಅರಿತ ದಲಿತ ಸಂಘಟನೆಗಳ ನಾಯಕರುಗಳು ಸ್ಥಳಕ್ಕೆ ಬಂದು ಭಾವಚಿತ್ರಕ್ಕೆ ಅವಮಾನ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಪಕ್ಷದಲ್ಲಿ ನಾವು ಎಲ್ಲ ಸಂಘಟನೆಗಳ ನಾಯಕರುಗಳನ್ನು ಕರೆಸಿಕೊಂಡು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಅವರು, ಈ ಕೃತ್ಯಕ್ಕೆ ಕಾರಣರಾದವರನ್ನು ಕೂಡಲೇ ಕರೆಸಿ ಕ್ಷಮೆ ಯಾಚಿಸಬೇಕೆಂದು ದಲಿತ ಮುಖಂಡರುಗಳು ಕೋರಿದರು. ಇನ್ನು ಈ ಘಟನೆಗೆ ಮುಖ್ಯ ಕಾರಣರಾದವರು ಯಾರು ಎಂದು ತಿಳಿದು ಬಂದಿರುವುದಿಲ್ಲ. ಘಟನೆ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ನಗರ ಠಾಣೆಯ ಎಸ್ಐ ವಿಜಯಕುಮಾರ್ ಹಾಗೂ ಬಿಇಒ ಉಮಾದೇವಿರವರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ನವೀನ್ ಕಿರಣ್, ಚಿಂತಾಮಣಿ.
ಆದರೆ ಆದ ಗಮನಕ್ಕೆ ನಮಗೆಲ್ಲ ಬಂದಿದೆ. ಆದರೆ ನಮ್ಗೆ ಪ್ರೂಫ್ ಇಲ್ಲ, ಯಾವುದು ಇಲ್ಲದಿರೋಕ್ಕೋಸ್ಕರ ನಾವು ಇದು. ಆದರೆ ಆವೇದನೆ ಇವತ್ತು ಗೊತ್ತಾಗ್ತಾ ಇದೆ. ಇದು ಉದಾಹರಣೆ ನೋಡ್ತಾ ಇದ್ರೆ ಅಲ್ಲಿ ನಡೆದಿರೋದು ಪ್ರಿನ್ಸಿಪಾಲ್ ಮಾಡಿರೋದು ಖಂಡಿತ ಆಗಿರ್ತದೆ ಅಂತ ಹೇಳ್ಬಿಟ್ಟು ಈ ಒಂದು ಸಭೆ ಮುಖಾಂತರ, ಪ್ರತಿಭಟನೆ ಮುಖಾಂತರ ತಮಗೆ ಗಮನ ಕೊಡ್ತಾ ಇದೆ. ಯಾಕಂದ್ರೆ ಇದು ಇಂಟರ್ನಲ್ ಕೊಡ್ತಾ ಇಲ್ಲ. ಪ್ಲಸ್ SC ಮಕ್ಕಳು ಏನಾದರೂ ಇದ್ದರೆ ಅವ್ರಿಗೆ ಇಲ್ಲಿ ಓದೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಒಟ್ಟಾರೆ ದಲಿತರ ಮಕ್ಕಳಿಗೆ ಇಲ್ಲಿ ಅವಕಾಶ ಇಲ್ಲ ಅನ್ನೋದು ಒಂದು.
ನೋಡ್ತಾ ಇದ್ದಾರೆ ಇಲ್ಲಿ
ಅದು ಮತ್ತೆ ಹೇಳ್ರಿ, ನಮ್ಮ ಒಂದು ಆವೇದನೆ, ನಮ್ಮ ಒಂದು ಅಭಿಪ್ರಾಯ ಅಷ್ಟು. ಇವಾಗ ನಡೆದಿರೋ ಒಂದು ಘಟನೆದು BO madam ಅವರು ಬಂದಿದ್ದಾರೆ, ಮತ್ತು ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ, ತಾವೆಲ್ಲ ಅಧಿಕಾರಿಗಳೇ, ಮತ್ತು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಿಂದಲೂ ಬಂದಿದ್ದಾರೆ. ಇದು ಟೋಟಲಿ ನಮ್ಮ ದೇಶಕ್ಕೆ ತಮಗೆಲ್ಲ ಅವಮಾನನ ಅಲ್ಲ ಅಂತ ನೀವು ವಾಸ್ತವವಾಗಿ ಹೇಳಿ.
ಖಂಡಿತವಾಗಿ.
ಯಾರು ಇಕ್ಕಿದಾರೋ ಯಾರು ನಮ್ಗೆ ಗೊತ್ತಿಲ್ಲ. ನೀವೇ ಇಕ್ಕಿದ್ದೀರೋ, ನೀವು ಇಕ್ಕಿದ್ದೀರೋ, ಇಲ್ಲ ಪ್ರಿನ್ಸಿಪಾಲ್ ಇಕ್ಕಿದಾರೋ ನಮ್ಗೆ ಗೊತ್ತಿಲ್ಲ.
ಇಲ್ಲ, ಅವ್ರ ಬಗ್ಗೆ ಗೊತ್ತಿದ್ರೆ ಈ ತರ ಏನ್ ಮಾಡ್ತಿದ್ರೆ ಗೊತ್ತಿಲ್ದ.
ಯಾರು ಮಾಡಿದ್ರು ಅವ್ರ ಅಂಡರಲ್ಲಿ ಮಾಡಿದ್ರು ಅವ್ರ ಮೇಲೆ ತಪ್ಪ, ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ನಾವೇನು ಬೇರೆ ಏನು ಆಕ್ಷನ್ ತಗೊಂಡ್ಬೇಡ. ಅವ್ರ ಅಂಡರಲ್ಲಿ ಯಾರಿದಾರೋ ಇಲ್ಲ ಅವ್ರ ತಪ್ಪಿಸ್ತರ ವಿರುದ್ಧ. ದಂಡೋರ ಒಕ್ಕೂಟದ ವತಿಯಿಂದ ಇವತ್ತು ಏನು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಆವರಣದಲ್ಲಿ ಏನು ಶೌಚಾಲಯದ ಪಕ್ಕದಲ್ಲಿ ಕಸ ಹಾಕುವ ಜಾಗದಲ್ಲಿ ಏನು ನಮ್ಮ ಭಾರತ ರತ್ನ ಮತ್ತು ಹಸಿರು ಕ್ರಾಂತಿ ಹರಿಕಾರ ಅಂತ ಹೆಸರುವಾಸಿ ಆಗಿರ್ತಕ್ಕಂಥ ವಿಶ್ವದ ನಾಯಕ, ಹಸಿರು ಕ್ರಾಂತಿ ಹರಿಕಾರ, ಬಾಬು ಮಾಜಿ ಪ್ರಧಾನಿ, ಉಪ ಪ್ರಧಾನಿಯಾಗಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ರವರ ಭಾವಚಿತ್ರ ಫೋಟೋವನ್ನು ಅವರ ಆಡಳಿತ ವರ್ಗದವರಾಗಲಿ ಯಾರೋ ಕಿಡಿಗೇಡಿಗಳು ಕಸದ ಒಂದು ತೊಟ್ಟಿಯಲ್ಲಿ ಹಾಕಿ ಅವಮಾನವನ್ನು ಮಾಡಿರುವ ಪ್ರಸಂಗ ಮತ್ತು ಘಟನೆಯಲ್ಲಿ ನಡೆದಿತ್ತು. ಅದರ ಪೂರಕವಾಗಿ ಸಂಘಟನೆಯ ಪೂರಕವಾಗಿ ನಾವು ಪ್ರತಿಭಟನೆಯನ್ನು ಮಾಡಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಮತ್ತು BEO madam ಅವರು, ತಹಸೀಲ್ದಾರು ಫೋನ್ ಮುಖಾಂತರ ಈ ವಿಷಯ ಮುಟ್ಟಿಸಿದ್ದೀವಿ. ಎಲ್ಲ ಬಂದು ಈ ಪ್ರತಿಭಟನೆಯ ಕಾರ್ಯಕ್ರಮಕ್ಕೆ ಬಂದು ಇನ್ನು ಮುಂದೆ ನಾವು ಈ ರಾಷ್ಟ್ರೀಯ ನಾಯಕರಿಗೆ ಗೌರವ ಕೊಡ್ತೀವಿ, ಈ ರೀತಿ ಅವಮಾನ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳಿ, ಮತ್ತು ಯಾರು ಕಿಡಿಗೇಡಿಗಳು ಈ ರೀತಿ ಕಸದ ಬುಟ್ಟಿಯನ್ನು ಫೋಟೋವನ್ನು ಹಾಕಿದಾರೋ ಅವರ ವಿರುದ್ಧವಾಗಿ ಕ್ರಮ ವಹಿಸ್ತೀವಿ ಮತ್ತು ವರದಿಯನ್ನು ತಗೊಳ್ತೀವಿ ಅಂತ ಮೇಡಮ್ ಅವರು ಆಶ್ವಾಸನೆ ಕೊಟ್ಟಿರುವ ಒಂದು ಮೇರೆಗೆ ಇವತ್ತು ಹೊಸ ಒಂದು ಫೋಟೋವನ್ನು ಅವರ ಆಡಳಿತ ಸಿಬ್ಬಂದಿ ವರ್ಗದವರು ಎತ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮವನ್ನು ಹೊಸದಾಗಿ ಒಂದು ರೂಪಿಸಿ ಹಳೆ ಫೋಟೋವನ್ನು ಜೊತೆಗೆ ಮಾಡಿ ಎರಡಕ್ಕೂ ಹೂನಾರಗಳನ್ನು ಹಾಕಿ ಗೌರವವನ್ನು ಸಲ್ಲಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಶಿಕ್ಷಕ ಮಾಧ್ಯಮದವರಲ್ಲಿ ಮತ್ತು ಪೊಲೀಸ್ ಇಲಾಖೆಯವರು ಮತ್ತು ಸಾರ್ವಜನಿಕರಲ್ಲಿ ಎಲ್ಲರೂ ಮನವಿ ಮಾಡ್ತೀನಿ. ಯಾರೇ ರಾಷ್ಟ್ರೀಯ ನಾಯಕರಾಗಿರ್ಬೋದು, ಜಗಜೀವನ್ರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಮಹಾನುಭಾವ ಗಾಂಧಿಯವರಾಗಿರ್ಬೋದು, ಸುಭಾಷ್ ಚಂದ್ರ ಆಗಿರ್ಬೋದು, ಯಾವುದೇ ರಾಷ್ಟ್ರದ ನಾಯಕರ ಒಂದು ಭಾವಚಿತ್ರಗಳಾಗಲಿ ಒಂದು ಫೋಟೋಗಳನ್ನಾಗಲಿ ಈ ರೀತಿ ಅವಮಾನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವಮಾನ ಮಾಡಿದ್ದೇ ಆದಲ್ಲಿ ಅಲ್ಲಿ ಪ್ರತಿಭಟನೆಗಳು ಮತ್ತು ಸಂಘಟನೆಗಳು ಇರ್ತವೆ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯನ್ನು ಕೊಡುತ್ತಾ ಇದೇ ರೀತಿ ಶಾಂತಿಯುತವಾಗಿ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಮತ್ತು ಪೊಲೀಸ್ ಇಲಾಖೆಯವರಲ್ಲೂ ಮತ್ತು BEO madam ಅವರಲ್ಲೂ ಕ್ರಮವಹಿಸಿ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಕೇಳ್ಕೊಳ್ಳುತ್ತಾ ಏನು ಅಂಬೇಡ್ಕರ್ ಅವರಿಗೆ ಜೈ ಹಾಕುವ ಮುಖಾಂತರ ಈ ಕಾರ್ಯಕ್ರಮವನ್ನು ನಾವು ವಂದನಾರ್ಪಣೆಯನ್ನು ಮಾಡೋಣ.